ಆತ್ಮೀಯ ವೀಕ್ಷಕರೇ ನಮಸ್ತೆ. ಈ sullia ಪರಿಸರ ಪ್ರಧಾನವಾಗಿ ಅಡಿಕೆ ಬೆಳೆ ಇರುವಂಥದ್ದು. ಈ ಭಾಗದ ರೈತರು ಅಡಿಕೆಯ ಮೂಲಕ ಬದುಕನ್ನು ಕಂಡುಕೊಳ್ತಾ ಇರುವಂಥದ್ದು. ಇನ್ನಿತರ ಉಪ ಬೆಳೆಗಳು ಕೂಡ ಇವೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅಡಿಕೆಗೆ ಹಳದಿ ರೋಗ ಬಾಧಿಸ್ತಾ ಇರುವಂತಹ ಘಟನೆಗಳನ್ನು ನಾವು ಕೇಳಿದ್ದೇವೆ ಕಳೆದ 4 ದಶಕಗಳಿಂದ. ವಿಶೇಷವಾಗಿ ಸಂಪಾಜೆ, ಮರ್ಕಂಜ, ತೊಡಿಕಾನ, ಮಡಪ್ಪಾಡಿ ಎಲ್ಲ ಭಾಗದಲ್ಲಿ ಇದು ವ್ಯಾಪಿಸ್ತಾ ಇದೆ. ಹಾಗಾಗಿ ಅಲ್ಲಿ ಎಲ್ಲ ಕೂಡ ಪರ್ಯಾಯ ಬೆಳೆಯತ್ತ ಕೃಷಿಕರು ಮನಸ್ಸು ಮಾಡಿದ್ದಾರೆ. ಈ ಮಧ್ಯೆ ಈ sullia ಮತ್ತು ಈ ಕಡೆ ಕಡಬ ತಾಲೂಕಿನ ಪ್ರದೇಶದಲ್ಲೂ ಕೂಡ ಬೇರೆ ಬೇರೆ ಕೃಷಿಗಳನ್ನು ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಇತ್ತೀಚಿನ ವರ್ಷಗಳಲ್ಲಿ ಹಣ್ಣಿನ ಬೆಳೆ ವ್ಯಾಪಕವಾಗಿ ಇಲ್ಲಿನ ಕೃಷಿಕರು ಆಸಕ್ತಿಯಿಂದ ಮಾಡ್ತಾ ಇರುವಂಥದ್ದು. ನಮ್ಮಲ್ಲಿ ಅನೇಕ ತೆರನಾದ ಹಣ್ಣುಗಳು, ವಿದೇಶಿ ಹಣ್ಣುಗಳು ಕೂಡ ಇವತ್ತು ನಮ್ಮಲ್ಲಿ ಬೆಳೀತಾ ಇರುವಂಥದ್ದನ್ನು ಕೂಡ ತಾವು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಬಹುಶಃ ಇಂಥ ಸಂದರ್ಭದಲ್ಲಿ ಈ sullia ಭಾಗ, ಮೊದಲು sullia ತಾಲೂಕು ಮತ್ತು ಈಗ ಕಡಬ ತಾಲೂಕಿನಲ್ಲಿ ಸೇರಿರುವಂಥ ಬಳ್ಪ ಗ್ರಾಮದ ಕೊರಪ್ಪಣೆ ಮತ್ತು ವಿಷ್ಣುಮಂಗಲ ಭಾಗದಲ್ಲಿ ನಾವಿದ್ದೇವೆ. ಇಲ್ಲಿನ ಓರ್ವ ಕೃಷಿಕರು ಡ್ರ್ಯಾಗನ್ ಫ್ರೂಟನ್ನು ಬೆಳೆಸ್ತಾ ಇದ್ದಾರೆ. ತಾವು ಗಮನಿಸ್ತಾ ಇದ್ದೀರಿ, ಆ ಡ್ರ್ಯಾಗನ್ ಹಣ್ಣಿನ ಆ ತೋಟದಲ್ಲಿ ನಾನಿವತ್ತು ಇದ್ದೇನೆ. ಸುದ್ದಿ ಬಳಗ ಇದೆ. ವಿಶೇಷವಾಗಿ IT ಪ್ರಪಂಚದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥವರು ಮತ್ತೆ ಮರಳಿ ಮಣ್ಣಿಗೆ ಬಂದು ಕೃಷಿ ಕೆಲಸವನ್ನು ಮಾಡ್ತಾ ಇರುವಂತಹ ಘಟನೆಗಳು ಕೂಡ ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಇದೇ ರೀತಿಯಲ್ಲಿ IT ಪ್ರಪಂಚದಲ್ಲಿ ಕೆಲಸವನ್ನು ಮಾಡ್ತಾ ಇರುವಂಥ ಒಬ್ಬ ಯುವಕ ಮರಳಿ ಊರಿಗೆ ಬಂದು ಇದೀಗ ಡ್ರ್ಯಾಗನ್ ಫ್ರೂಟನ್ನು ಬೆಳೀತಾ ಇದ್ದಾರೆ. ಇದು ಬಳ್ಪ ಗ್ರಾಮದಲ್ಲಿರುವಂಥದ್ದು. ಪ್ರಮೋದ್ ಎನ್ನುವ ಆ ಯುವಕ ಮತ್ತು ಅವರ ಆ ಮನೆಯವರು ಕೂಡ ಇದೇ ಪರಿಸರದಲ್ಲಿ ವಾಸಿಸ್ತಾ ಇದ್ದಾರೆ. ಈ ಒಂದು ಡ್ರ್ಯಾಗನ್ ಫ್ರೂಟ್ ತೋಟದ ಬಗ್ಗೆ ನಾವೀಗ ಅವರಲ್ಲಿಯೇ ಕೇಳಿ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ಎಲ್ಲ ಕೃಷಿಕರು ಇದರ ಮಾಹಿತಿಯನ್ನು ಕೂಡ ತಾವು ಕೂಡ ಪಡಿಬೇಕು ಎನ್ನುವುದು ನಮ್ಮ ಆಶಯ. ಬನ್ನಿ ನೋಡೋಣ.
ಪ್ರಿಯ ವೀಕ್ಷಕರೇ, ನೋಡ್ತಾ ಇದ್ದೀರಿ ಈ ಡ್ರ್ಯಾಗನ್ ಫ್ರೂಟ್ನ ತೋಟದ ಮಧ್ಯೆ ನಮ್ಮೊಂದಿಗೆ ಇದನ್ನು ಬೆಳೆಸ್ತಾ ಇರುವಂಥ ಪ್ರಮೋದ್ ಅವರಿದ್ದಾರೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನೆಲ್ಲ ಅವರಿಂದ ಪಡೆಯೋಣ. ಪ್ರಮೋದ್ ಅವರೇ, ನಮಸ್ತೆ.
ನಮಸ್ತೆ.
ವಿಶೇಷವಾಗಿ ಖಂಡಿತ ಒಂದು ವಿಶೇಷವೇ ಈ ಭಾಗದಲ್ಲಿ, ಈ sullia ಅಥವಾ ಕಡಬ ಭಾಗದಲ್ಲಿ ಇಂಥ ಒಂದು ಡ್ರ್ಯಾಗನ್ ಫ್ರೂಟ್ ಯಥೇಚ್ಛವಾಗಿ ಬೆಳೆಯುವಂಥ ತೋಟದ ಮಧ್ಯೆ ನಾವು ಇದ್ದೇ ಎನ್ನುವಂಥದ್ದೇ ಒಂದು ವಿಶೇಷ.
ಹೌದು. ಹ್ಞೂ.
ಇದರ ಬಗ್ಗೆ ಎಲ್ಲ ಮಾತನಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಫ್ಯಾಮಿಲಿ, ಕುಟುಂಬದ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ಓಕೆ, ನನ್ನ ಹೆಸರು ಪ್ರಮೋದ್ ಅಂತ.
ಹ್ಞೂ
ನನ್ನ ತಂದೆ ಹೆಸರು ಸುಬ್ರಹ್ಮಣ್ಯ ಭಟ್, ತಾಯಿ ಹೆಸರು ಸರಸ್ವತಿ ಮತ್ತು ತಮ್ಮ ಪ್ರಸಾದ್ ಅಂತ. ಅವನು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ.
ಹ್ಞೂ
ನಾನು ಮುಂಚೆ ಬೆಂಗಳೂರಲ್ಲಿ IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೆ.
ಎಲ್ಲಿ ಸ್ಟಡಿ ಎಲ್ಲ ಮಾಡಿದ್ರಿ?
ನಾನು ಸ್ಟಡಿ ಮಾಡಿದ್ದು, ಡಿಪ್ಲೊಮಾ ಮಾಡಿದ್ದು ಮಂಗಳೂರಲ್ಲಿ KPTಯಲ್ಲಿ.
ಹ್ಞೂ ಹ್ಞೂ
ಆದ ಮೇಲೆ ವರ್ಕ್ ಮಾಡ್ತಾ ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು ನಾನು.
ಹ್ಞೂ
ಇಂಜಿನಿಯರಿಂಗ್ ಮಾಡಿ ಆದಮೇಲೆ ನಾನು IT ಕಂಪ್ನಿಯಲ್ಲಿ ಬೆಂಗಳೂರಲ್ಲಿ 10 ವರ್ಷನೇ ಕೆಲಸ ಮಾಡ್ತಾಯಿದ್ದೆ.
ಹಾಂ
ನನ್ನ ಮತ್ತು ಆಮೇಲೆ ಊರಿಗೆ ಬರಬೇಕು ಅಂತ ಆಯಿತು.
ಹ್ಞೂ
ಈಗ 2 ವರ್ಷ ಹಿಂದೆ ನಾನು ಕಂಪ್ನಿ ಕೆಲಸ ಬಿಟ್ಟು ಇಲ್ಲಿಗೆ ಬಂದಾಗ ಅಡಿಕೆಗೆ ಪರ್ಯಾಯವಾಗಿ ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಿರುವಾಗ ನನಗೆ ಪ್ರಥಮವಾಗಿ 2-3 ಬೆಳೆಗಳು ಕಣ್ಣಿಗೆ ಬಿತ್ತು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಪಪ್ಪಾಯ ಆಗಲಿ, ಇದು ದಾಳಿಂಬೆ, ಪೇರಳೆ ಮಾಡುವ ಅಂತ ಆಲೋಚನೆ ಮಾಡಿದೆ.
ಹ್ಞೂ
ಬಟ್ ನಮ್ಮ ಪ್ರದೇಶದಲ್ಲಿ ಮಂಗಗಳ ಕಾಟ ಜಾಸ್ತಿ ಇರೋದ್ರಿಂದ ಕಾಡು ಪ್ರಾಣಿಗಳ ಉಪದ್ರವ ಇಲ್ಲದೆ ಬೆಳೆಯುವಂಥ ಹಣ್ಣು ಯಾವುದು ಅಂತ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿರುವಾಗ ನನಗೆ ಈ ಡ್ರ್ಯಾಗನ್ ಫ್ರೂಟ್ಸು ಯಾವುದೇ ಪ್ರಾಣಿಗಳ ಉಪದ್ರವ ಇಲ್ಲದೆ ಈಸಿಯಾಗಿ ಕಡಿಮೆ ಜಾಗದಲ್ಲಿ ಜಾಸ್ತಿ ಇನ್ಕಮ್ ಮಾಡ್ಬೋದು ಅಂತ ಗೊತ್ತಾಯಿತು.
ಹ್ಞೂ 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 ಓಕೆ.
ಅದಕ್ಕೆ ಬೇಕಾಗಿ ನಾನು ಬೆಂಗಳೂರಲ್ಲಿ ಯಲಹಂಕದಲ್ಲಿ ಶ್ರೀನಿವಾಸ ರೆಡ್ಡಿಯವರ ತೋಟಕ್ಕೆ ಹೋಗಿ ಅದರ ಬಗ್ಗೆ ಫುಲ್ ಮಾಹಿತಿಯನ್ನು ತೆಗೆದುಕೊಂಡು ಆಮೇಲೆ ಗಿಡವನ್ನು ನಾಟಿ ಮಾಡುವ ಕೆಲಸವನ್ನು ಮಾಡಿದ್ದು ನಾನು.
ಹ್ಞೂ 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 ಈಗ ಈ ಗಿಡಗಳೆಲ್ಲ ನೆಟ್ಟು ಎಷ್ಟು ವರ್ಷ ಆಯಿತು?
ಈ ಗಿಡಗಳಿಗೆ ಈಗ 2 ವರ್ಷ 4 ತಿಂಗಳಾಯಿತು.
ಈ ಡ್ರ್ಯಾಗನ್ ಫ್ರೂಟಿನ ವಿಶೇಷತೆ ಏನು, ಅದನ್ನು ಆರಂಭದಲ್ಲಿ ಹೇಳಿ.
ಡ್ರ್ಯಾಗನ್ ಫ್ರೂಟ್ಸು ವಿಶೇಷವಾಗಿ ಇದು ಮೂಲತಃ ಅಮೆರಿಕನ್, ಸೌತ್ ಅಮೆರಿಕದ್ದು, ಮೆಕ್ಸಿಕೋದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಕಲರಲ್ಲಿ ಹೇಳಿದರೆ 3 ಕಲರ್ ಇದೆ ಒಳಗೆ, pink, red, white.
ಹ್ಞೂ ಹ್ಞೂ
Outside pink red ಇರುತ್ತೆ, ಆಮೇಲೆ ಯೆಲ್ಲೋ ಕಲರು. ಇದು ಪಿಂಕ್ ಕಲರ್ ಬಂದು.
ಪಿಂಕ್ ಕಲರ್ ಈ ಭಾಗದಲ್ಲಿ ಜಾಸ್ತಿ ಇದನ್ನೇ ಬೆಳೀತಾರ ಅಂತಲ್ವಾ?
ಹೌದು, ಪಿಂಕ್ ಅಂದರೆ ಪಿಂಕ್ಗಳಿಗೆ ಮತ್ತು ರೆಡ್ಡಿಗೆ ಡಿಮ್ಯಾಂಡ್ ಜಾಸ್ತಿ, ಯಾಕೆಂದರೆ ಟೇಸ್ಟ್ ಜಾಸ್ತಿ ಇರುತ್ತೆ, ಅಂದರೆ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ಮೀಡಿಯಮ್ ಸ್ವೀಟ್ ಇರೋದ ಕಾರಣ ಶುಗರ್ ಪೇಷಂಟು ತಿನ್ಬೋದು. ಇದು ಔಷಧಿಯ ಗುಣ ಜಾಸ್ತಿ ಇದೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಔಷಧಿಯ ಗುಣ ಇದೆ. ಹ್ಞೂ
ಅದರಲ್ಲಿ ಡೆಂಗ್ಯೂಗಂತೂ ಎಲ್ಲ ಡಾಕ್ಟರ್ಗಳು ಇದನ್ನು ರೆಫರ್ ಮಾಡ್ತಾ ಇದ್ದಾರೆ.
ಹಾಂ, ರೆಫರ್ ಮಾಡ್ತಾರೆ.
ಹೌದೌದು, ಪ್ಲೇಟ್ಲೆಟ್ ಇನ್ಕ್ರೀಸ್ ಮಾಡೋಕ್ಕೆ ಇದನ್ನು ಡೆಂಗ್ಯೂಗೆ ಬಹು ಉತ್ತಮ ಹಣ್ಣು ಅಂತ ಎಲ್ಲ ಇದು ಹೇಳ್ತಾರೆ.
ಹಾಂ ಹಾಂ ಇದು ಪ್ಲೇಟ್ಲೆಟ್ ಜಾಸ್ತಿ ಆಗಲಿಕ್ಕೆ. ಹ್ಞೂ ಹ್ಞೂ ಬಾಯಿಗೆ ರುಚಿ, ಔಷಧಿ ಅಂಶ ಇದೆ, ಜೊತೆಗೆ ಈ ಬಣ್ಣದ ಕಾರಣಕ್ಕೆ ಕೂಡ ಬಳಕೆ ಮಾಡ್ತಾರ ಅಂತಲ್ಲ?
ಹೌದು, ಬಣ್ಣದ ಕಾರಣಕ್ಕೆ ಜ್ಯೂಸಿಗೆ ತುಂಬ ಹೋಗ್ತಾ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ತುಂಬ ಕಲರು, ತುಂಬ ಕಣ್ಣಿಗೆ ಅಟ್ರಾಕ್ಷನ್ ಆಗಿದೆ ಮಕ್ಕಳಿಗೆಲ್ಲ.
ಹ್ಞೂ ಬಹುಶಃ ದೊಡ್ಡ ಮಟ್ಟದಲ್ಲಿ, ಯಾಕಂದರೆ ಈಗಾಗಲೇ ಹೇಳಿದಾಗೆ ಇದು ವಿದೇಶಿ ಫ್ರೂಟ್, ಇಲ್ಲಿನ ಹವಾಮಾನ ಇರ್ಬೋದು, ಭೌಗೋಳಿಕತೆ ಇರ್ಬೋದು, ಮಣ್ಣು ಇರ್ಬೋದು, ಎಲ್ಲವನ್ನೂ ಕೂಡ ನೀವು ಫಸ್ಟಿಗೆ ಫೇಸ್ ಮಾಡುವಂಥದ್ದು ಯಾವ ರೀತಿಯಿಂದ ಸವಾಲು ಇರುತ್ತೆ ಅಲ್ವಾ?
ಹ್ಞೂ ಹೌದು ಹೌದು
ಭಾರಿ ಧೈರ್ಯದಿಂದ ನೆಟ್ರ ಅಂತಲ್ಲ?
ಹೌದು. ನಾನು ಫಸ್ಟು ಸ್ಟಾರ್ಟಿಂಗ್ ಕಷ್ಟ ಆಯಿತು.
ಹ್ಞೂ
ಯಾಕೆಂದರೆ ಇದು ರೆಡಿ ಮಾಡಬೇಕು, ಇದು ಕಂಬ ಮಾಡಬೇಕು, ಅದಕ್ಕೆ ಬಳ್ಳಿ ಕಟ್ಟೋದಾಗಲಿ.
ಹ್ಞೂ ಹ್ಞೂ
ಇಲ್ಲಿ ಕೂಲಿ ಈವಾಗಿನ ಕಾಲದಲ್ಲಿ ಕೂಲಿ ಕೆಲಸಗಳೇ ಸಿಗಲ್ಲ.
ಹ್ಞೂ
ನಾನೇ ಹೆಚ್ಚಾಗಿ ಇದನ್ನು ಮಾಡಿದ್ದೆ. ಇಲ್ಲಿ ಕೂಲಿಗೆ 2-3 ಜನ ಕೆಲಸ ಕೂಲಿಗಾರನ ಹಿಡ್ಕೊಂಡು ಇದನ್ನು ಫಸ್ಟಿಗೆ ನನಗೆ ಕಂಬ ರೆಡಿ ಮಾಡೋಕ್ಕೆ 3 ತಿಂಗಳು ಬೇಕಾಯಿತು ಇಲ್ಲಿ ಸ್ಟಾರ್ಟಿಂಗ್ ರೆಡಿ ಮಾಡೋಕ್ಕೆ ನನಗೆ.
ಹ್ಞೂ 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 ವೀಕ್ಷಕರ ಗಮನಿಸಿ, IT BTಯ ಏನು AC ರೂಮಿನಲ್ಲಿ ಕುಳಿತು ಅಭ್ಯಾಸ ಇರುವ, ಕೆಲಸ ಮಾಡಿದಂಥ ಅಭ್ಯಾಸ ಇರುವ ಪ್ರಮೋದ್ ಅವರು ಈ ಸಹಜವಾದ ಗಾಳಿ ಮಳೆಗೆ ಬಂದು ಇಲ್ಲಿ ಅವರೇ ಕೆಲಸ ಮಾಡಿ ನೀವೇ ಕಂಬವನ್ನು ನೆಟ್ಟಲ್ವಾ?
ಹೌದು. ಹಾಂ, ಸ್ಟಾರ್ಟಿಂಗ್ ಕಷ್ಟ ಆಯಿತು. ಅಂದರೆ AC ರೂಮಲ್ಲಿ ಕೂತು ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಆಮೇಲೆ ಫ್ಯಾನಲ್ಲಿ ಕೂತ್ಕೊಳ್ಳೋದು, ಹೀಗೆ ಮಾಡ್ತಿದ್ದೆ.
ಹ್ಞೂ ಹಾಂ ಹ್ಞೂ
ಯಾಕೆಂದರೆ AC ಕೂತು ಕೂತು ಅಭ್ಯಾಸ ಆಗಿ ಇಲ್ಲಿ ಅಂದರೆ ಆಮೇಲೆ ಅದಕ್ಕೆ ಇಲ್ಲಿ ನಮ್ಮದು ವೆದರ್ ಇಲ್ಲಿ ಬೆಂಗಳೂರಿದ್ದು ನನಗೆ ಈ ವೆದರ್ ಅಭ್ಯಾಸ ಇದ್ದ ಕಾರಣ ಎಷ್ಟೇ ವೆಟ್ಟಾದರೂ ಸಹ ಇದಾಗ್ತಿಲ್ಲ, ಕೆಲಸ ಮಾಡ್ತಿದ್ದೆ ನಾನು.
ಹ್ಞೂ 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 ಓಕೆ, ಹೇಗೆ ಪ್ರಕ್ರಿಯೆ ನೆಟ್ಟಲ್ಲಿಂದ ಹೇಗೆ ಸ್ಟಾರ್ಟಿಂಗ್ ಪ್ರಕ್ರಿಯೆ ಹೇಳಿ?
ಸ್ಟಾರ್ಟಿಂಗ್ ಈ ಥರ ಸ್ಟಿಕ್ ಇರುತ್ತೆ, ಈ ಥರ ಸ್ಟಿಕ್ ಬೇಗ ಬಂದದ್ದನ್ನು ನಾವು
ಹ್ಞೂ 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 ಇದು ಈ ಪಾಪಸ್ಕಳ್ಳಿ ಅದೇ ಥರ ಅಲ್ಲ, ಅದೇ ಜಾತಿ ಅಲ್ವಾ?
ಸೇಮ್ ಪಾಪಸ್ ಕಳ್ಳಿ ಜಾತಿ.
ಹ್ಞೂ
ಇದು ನೀವು ಕಟ್ ಮಾಡಿ ನೆಲದ ಮೇಲೆ ಬಿಸಾಕಿದ್ರು ಸಾಯಲ್ಲ. ಇದು ನೋಡಿ ಅಲ್ಲಿ ಕೆಳಗೆ ಇಟ್ಟಿದೆ, ಅಲ್ಲೇ ಬೇವು ಬಂದಿದೆ.
ಹ್ಞೂ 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 ಹ್ಞೂ
ಇದು ಸಾಯಲ್ಲ. ಈ ಥರ ಈ ಥರ ಮೇಲ್ಮುಡಿ ಹೈಟ್ ಆಗಿ ನೆಡಬೇಕು, ಸ್ವಲ್ಪ ಮೇಲ್ಮುಡಿ.
ಹ್ಞೂ ಇದು ಬೇರೆಯವರು ತಗೊಂಡೋಗಿ ನಡಬೇಕಿದ್ರೆ ಇದನ್ನೇ ನಡಬೇಕಲ್ವಾ?
ಹೌದೌದು, ಈ ಥರ ಕಟ್ಟಿಂಗ್ ಅದು ಬೆಳೆದ ಬಳ್ಳಿ ಆಗಬೇಕು.
ಹ್ಞೂ ಹ್ಞೂ
ಹಣ್ಣಾದ ಈ ಬ್ರಾಂಚಲ್ಲಿ ಬೆಳೆದಿರಬೇಕು.
ಹ್ಞೂ
ಬೆಳೆದಿರ್ಬೇಕಂದ್ರೆ ಮಿನಿಮಮ್ಮು 1 ಇಯರ್ ಆಗಿರಲೇಬೇಕು.
ಹ್ಞೂ
ಅಂದರೆ 1 ಇಯರ್ ಆಗಿದೆ ಅಂತ ಬೆಳೆದಿದೆ ಅಂತ ಲೆಕ್ಕ. ಹಣ್ಣಾಗಿರುತ್ತೆ ಬಳ್ಳಿಯಲ್ಲಿ.
ಹ್ಞೂ
ಹಣ್ಣಾದ ಕಾಯಿ ತೋರಿಸ್ತೀನಿ ನಾನು.
ಹ್ಞೂ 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 ಹ್ಞೂ
ಇಲ್ಲೇ ಇದೆ ನೋಡಿ,
ಹಾಂ ಹಾಂ ಹಾಂ
ಇದು ಹಣ್ಣು. ಈ ಥರ ಈ ಬ್ರಾಂಚನ್ನು ನೆಕ್ಸ್ಟ್ ನಾವು ನೆಡ್ಬೋದು. ಇದನ್ನು ಕಟ್ ಮಾಡಿ ಈಗ ಹಣ್ಣು ಕೊಯ್ದ ಮೇಲೆ
ಹ್ಞೂ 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 ಹಾಂ ಓಹೋ, ಅದು ಬೆಳೆದಿದೆ ಅಂತ ಅರ್ಥ ಅಲ್ವಾ?
ಈ ಬಳ್ಳಿ ಬೆಳೆದಿದೆ ಅಂತ ಲೆಕ್ಕ.
ಹ್ಞೂ
ನೆಕ್ಸ್ಟ್ ನಾವು ಕಟ್ಟಿಂಗ್ ಕೊಡಬೇಕಾದ್ರೆ ಇಲ್ಲಿ ಅಡಿಯಲ್ಲಿ ಇದೆಯಲ್ಲ ಈ ಬ್ರಾಂಚ್ಗಳನ್ನು ಕೊಡ್ತೀವಿ.
ಹ್ಞೂ
ಇದನ್ನು ಆಲ್ರೆಡಿ ಹಣ್ಣಾಗಿದೆ ಅದು.
ಹ್ಞೂ ಹ್ಞೂ
ಅಂದರೆ 1 year, 1.5 year ಹಳೆ ಬ್ರಾಂಚ್ಗಳದು.
ಹ್ಞೂ ಹ್ಞೂ ಇದನ್ನು ನೀವು ಬ್ಯಾಂಗ್ಳೂರಿಂದ ತಂದ್ರಿ, ಎಲ್ಲಿಯೋ ರೆಡ್ಡಿ ಅವರ ಇಲ್ಲಿಂದ ಅಂತ ಹೇಳಿದ್ರಲ್ಲ?
ಹೌದು, ಹೌದು. ಬೆಂಗಳೂರಿಂದ ಶ್ರೀನಿವಾಸ ರೆಡ್ಡಿ ಅವರಿಂದ ತಂದಿದ್ದು ನಾನು.
ಹ್ಞೂ ಹ್ಞೂ ಹ್ಞೂ
ಅವರದ್ದು 8-9 ವರ್ಷ ಹಳೆ ತೋಟ.
ಹ್ಞೂ
ಅವರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ, ಅವ್ರಿಗೆ ಒಳ್ಳೆ ನಾಲೆಜ್ ಇದೆ ಇದರ ಬಗ್ಗೆ.
ಹ್ಞೂ
ಅವರಿಂದ ತಿಳುವಳಿಕೆ ತೋಟದಲ್ಲಿ ತಿಳ್ಕೊಂಡು ಅವರು ತುಂಬ ಮಾಹಿತಿ, ಏನೇ ಡೌಟ್ ಇತ್ತು ನಾನು ಅವರಿಗೆ ಫೋನ್ ಮಾಡಿ ಕೇಳ್ತಿದ್ದೆ.
ಹ್ಞೂ ಹ್ಞೂ ನಮ್ಮ ಈ ಭಾಗದ ಹವಾಮಾನ ಇರ್ಬೋದು, ಮಣ್ಣು, ಭೌಗೋಳಿಕ ಅಂಶಗಳೆಲ್ಲ ಇದಕ್ಕೆ ಪೂರಕವಾ ಹೇಗೆ?
ಅವ್ರು ನಮಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು. ಹವಾಮಾನ ಅಂದರೆ ಮಣ್ಣು ಏನೋ ಸೆಟ್ ಆಗುತ್ತೆ.
ಹ್ಞೂ
ಮಳೆ ಅಂದರೆ ಕಾಯಿ ಬಿಡುವ ಟೈಮಲ್ಲಿ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದರೆ ದಿವಸಕ್ಕೆ ಒಂದು ಹೊತ್ತಾದರೂ ಇದಕ್ಕೆ ಬಿಸಿಲು ಬೇಕು ಕಾಯಿ ಬರುವ ಟೈಮಲ್ಲಿ.
ಹ್ಞೂ ಇದು ಸೀಸನ್ ಉಂಟಂತ ಉಂಟಾ?
ಸೀಸನ್ನು ಜೂನಿಂದ ಅಕ್ಟೋಬರ್ ತನಕ.
ಹ್ಞೂ
ಅದಕ್ಕೆ ದಿವಸದಲ್ಲಿ 13 ಗಂಟೆ ಬೆಳಕು ಬೇಕು.
ಹ್ಞೂ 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 ಹ್ಞೂ
ಬೆಳಕಿದ್ದರೆ ಮಾತ್ರ ಅದು ನಿಮಗೆ ಹೂವು ಬಿಡುತ್ತೆ. ಅದು ಬೇಸಿಗೆಗಾಲನೂ ಮಾಡ್ಬೋದು, ನ್ಯಾಚುರಲಲ್ಲೇ ಅದು ನಮ್ಮ ಆರ್ಟಿಫಿಷಿಯಲ್ ಲೈಟ್ ಹಾಕಿ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಇನ್ನೂ ಜಾಸ್ತಿ ಮಾಡಬೇಕಾಗತ್ತೆ.
ಹ್ಞೂ
ಈಗ ಫಾರಿನಲ್ಲೆಲ್ಲ ಜಾಸ್ತಿ ಲೈಟಿಂಗ್ ಮಾಡಿ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಯಾಕಂದರೆ ಅವರು ಆಲ್ರೆಡಿ ತುಂಬಾ ಮುಂಚೆನೇ ಸ್ಟಾರ್ಟ್ ಮಾಡಿದ್ದಾವೆ.
ಹಾಂ ಹಾಂ
ಇಲ್ಲಿ ಇಂಡಿಯಾದಲ್ಲಿ ಕೆಲವು ಕಡೆ ಮಾಡಿದ್ದಾವೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ.
ಹ್ಞೂ
ನಮಗೆ ಆ ಥರನೂ ಮಾಡ್ಕೊಳ್ಬೋದು. ಮಳೆಗಾಲ ಏನಂದರೆ ನಿಮಗೆ ನೈಟು ಇದು ಹೂ ಓಪನ್ ಆಗುವ ಕಾರಣ ನೈಟು ಮಳೆ ಕಂಡಾಪಟ್ಟೆ ಅಂದರೆ ಜೋರು ಮಳೆ ಬಂದರೆ ಹೂವು ಒಳಗೆ ನೀರು ಬಿದ್ದು ಅದು ವೆಟ್ಟಾಗಿ ಪಾಲಿನೇಷನ್ ಆಗ ಹೂವು ಬಿಡೋದನ್ನು ಅದೇ ಮೇಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅದೇ ಹೂ ಬಿಡುವುದು ಯಾವ ತಿಂಗಳು ಹೂ ಬಿಡುವುದು? ಹ್ಞೂ ಹ್ಞೂ
ಮೇಯಿಂದ ಲಾಸ್ಟು ಅಕ್ಟೋಬರ್ ತನಕ 6 ಮಂತು 5 ಮಂತು ಹೂವು ಬರುತ್ತೆ.
ಹ್ಞೂ ಹ್ಞೂ
ನೈಟು ಹೂವು ಓಪನ್ ಆಗೋದಕ್ಕಿಂತ ಮಳೆ ಬಿದ್ದಾಗ ಪಾಲಿನೇಷನ್ ಆಗಲ್ಲ.
ಹ್ಞೂ
ಅದು ಸ್ವಲ್ಪ ನಮಗೆ ನಮ್ಮ ಈ ವೆದರಿಗೆ ನಮ್ಮ ಇಲ್ಲಿ ಮಳೆನಾಡಿಗೆ ಸ್ವಲ್ಪ ಕಷ್ಟ.
ಹ್ಞೂ. ಹೂ ಬಿಟ್ಟಲ್ಲಿಂದ ಈ ಕಟಾವು ಮಾಡಲಿಕ್ಕೆ ಎಷ್ಟು ಅವಧಿ ಬೇಕಾಗುತ್ತೆ?
30 ದಿವಸ, 28 ದಿವಸದಲ್ಲಿ ಈ ಕಲರ್ ಬರುತ್ತೆ.
30 ದಿವಸ ಅಷ್ಟೇ.
ಇನ್ನು 2 ದಿವಸದಲ್ಲಿ ಫುಲ್ 28 ದಿವಸದಲ್ಲಿ.
20 ದಿವಸ. ಹ್ಞೂ. 28.
ಹೌದೌದು, ಹೂವು ಬಿಟ್ಟು 28 ದಿವಸದಲ್ಲಿ ಈ ಕಲರ್ ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಹೂವು 30 ದಿವಸದಲ್ಲಿ ಫುಲ್ ರೆಡ್ ಕಲರ್ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಟಾವು ಮಾಡಲಿಕ್ಕೆ ರೆಡಿಯಾಗಿದೆ ಅಂತ ಲೆಕ್ಕ. ಕಟಾವು ಮಾಡಿ ತಿನ್ಬೋದು.
ಹ್ಞೂ ಹ್ಞೂ ಹ್ಞೂ. ಎಸ್. ಗೊಬ್ಬರ ಹೇಗೆ ಪ್ರಮೋದ್ರೆ?
ಗೊಬ್ಬರ ನಾನೀಗ ಕೃಷಿ ಶಕ್ತಿ ಅಂತ ಒಂದು ಆರ್ಗಾನಿಕ್ ಗೊಬ್ಬರನ ಯೂಸ್ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ಅದರಲ್ಲಿ ಕುರಿ ಗೊಬ್ಬರ, ಮೀನು ಗೊಬ್ಬರ, ಕೋಳಿ ಬೇವಿನ ಹಿಂಡಿ, ಹರಳಿ ಹಿಂಡಿ ಎಲ್ಲ ಮಿಕ್ಸ್ ಆಗಿ ಒಂದು ಗೊಬ್ಬರ ಬರುತ್ತೆ.
ಹ್ಞೂ ಹ್ಞೂ
ಅದನ್ನು ಜಾಸ್ತಿಯಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಆಮೇಲೆ ಇದು ಜೀವಾಮೃತನೂ ಮಾಡಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ. ಎಷ್ಟು ಸಮಯಕ್ಕೊಮ್ಮೆ ಹಾಕಬೇಕಾಗ್ತದೆ?
ಜೀವಾಮೃತ ನಾನು ತಿಂಗಳಿಗೆ ಒಂದು ಸಲ ಹಾಕ್ತಾ ಇರ್ತೀನಿ. ಗೊಬ್ಬರ ಮಾತ್ರ ವರ್ಷಕ್ಕೆ 2 ಸಲ ಹಾಕಿದರೆ ಸಾಕಾಗುತ್ತೆ.
ಹ್ಞೂ
ಫ್ರೂಟಿಂಗ್ ಟೈಮಲ್ಲೇ ಜಾಸ್ತಿ ಕೊಡಬೇಕು ಗೊಬ್ಬರ, ಇಲ್ಲಾಂದರೆ ಅದು ಜಾಸ್ತಿ ಗೊಬ್ಬರ ಕೇಳಲ್ಲ.
ಹ್ಞೂ ಹ್ಞೂ
ಫ್ರೂಟಿಂಗ್ ಟೈಮಲ್ಲಿ ಯಾಕೆ ಗೊಬ್ಬರ ಕೊಡಬೇಕಂತ ಹೇಳಿದ್ರೆ ಅದು ಗಿಡಗಳಿಗೂ ಬೇಕು, ಕಾಯಿಗಳಿಗೂ ಗೊಬ್ಬರ ಬೇಕು, ಎರಡೂ ಬೆಳವಣಿಗೆ ಬೇಕು.
ಹ್ಞೂ
ಇಲ್ಲಾಂದರೆ ಕಾಯಿಗಳು ಉಳಿಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬೇಕಾಗಿ ಅದು ಬೆಳವಣಿಗೆ ಕುಂಠಿತವಾಗಿ ಸೈಜ್ ಬರಲ್ಲ.
ಇದು ಬೆಳೀತಾ ಹೋದಂತೆ ಇದನ್ನು ತೆಗಿಬೇಕಾಗ್ತದ ಅಲ್ವಾ, ಹೀಗೆ ಇರ್ತದ?
ಇಲ್ಲ ಇಲ್ಲ, ಅದು ಹಾಗೆ ಇರುವುದು ಏನಾಗಲ್ಲ.
ಹಾಂ
ಜಾಸ್ತಿ ಬಂದಾಗಲೂ ನಾವು ತೆಗಿಬೇಕು. ಅದನ್ನೇ ಕಟ್ಟಿಂಗನ್ನು ನಾವು ಮೊದಲ ಇನ್ನು ಯಾರಿಗೆ ಬೇಕು ಅವರಿಗೆ ಸೇಲ್ ಮಾಡ್ಕೊಳ್ಬೋದು.
ಹಾಂ. ಸೇಲ್ ಮಾಡ್ಬೋದು ಅಥವಾ ಬೇರೆ ನಡ್ಬೋದು.
ಹೌದು, ಬೇರೆ ನೆಡ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಅದು ಹೊಸ ಹೊಸ ಬ್ರ್ಯಾಂಚ್ಗಳು ಬರುತ್ತೆ, ಅದನ್ನು ನಾವು ತೆಗಿತಾ ಬೇಕು. ಕೆಳಗಡೆ ಕೆಳಗಡೆ ಮಾತ್ರ ನಾವು ಬ್ರ್ಯಾಂಚನ್ನು ಬಿಡಬಾರ್ದು.
ಹ್ಞೂ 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 ಹ್ಞೂ
ನಾವು ಇಲ್ಲಿಂದ ಇಲ್ಲಿ ತನಕ ಯಾವುದೇ ಬ್ರ್ಯಾಂಚ್ಗಳು ಬರೋಕ್ಕೆ ಬಿಡಬಾರ್ದು.
ಹ್ಞೂ. ಹಾಂ ಹಾಂ.
ಇಲ್ಲಿ ಈ ಎಲ್ಲ ಮುಳ್ಳುಗಳಲ್ಲಿ ಬ್ರ್ಯಾಂಚಸ್ ಬರುತ್ತೆ.
ಹ್ಞೂ
ಬಂದ ಕೂಡಲೇ ನಾವು ತೆಗಿತಾ ಇರ್ತೀವಿ. ನೋಡಿ ಇಲ್ಲಿ ಹೀಗೆ ಬರುತ್ತಲ್ಲ, ಬಂದ ಕೂಡಲೇ ನಾವು ಅದನ್ನು ತೆಗಿತಾ ಇರ್ತೀವಿ.
ಹ್ಞೂ. ಹಾಂ ಹಾಂ ಹಾಂ. ಅದು ಬೆಳೀಲಿಕ್ಕೆ ಬಿಡಬಾರ್ದು ಅಲ್ಲ?
ಯಾಕೆಂದರೆ ಅಲ್ಲಿ ಬೆಳೆದಕ್ಕೆ ಬಂದರೆ ನಮಗೆ ಅದರ ಪ್ರೋಟೀನ್ ಅಂಶ ಎಲ್ಲ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬೇಕಾಗಿ
ಈ ಸಮದಟ್ಟು ಪ್ರದೇಶ, ಇಳಿಜಾರು ಪ್ರದೇಶ ಅಂತ ಏನಾದರೂ ಇದೆಯಾ ಅದಕ್ಕೆ ಹೇಗೆ?
ಅದಕ್ಕೆ ಸಮತಟ್ಟು ಪ್ರದೇಶ ಅಂದರೆ ಸ್ವಲ್ಪ ನಮ್ಮ ಮಲೆನಾಡಲ್ಲಿ ಸ್ವಲ್ಪ ಕಷ್ಟ. ಯಾಕೆಂದರೆ ನೀರು ನಿಲ್ಲಬಾರದು ಮೇಯ್ನು.
ಹ್ಞೂ ಹ್ಞೂ
ಸಮತಟ್ಟು ಪ್ರದೇಶದಲ್ಲಿ ನಾವು ಏವು ಮಡಿ ಮಾಡಬೇಕು, ಹೀಗೆ ದಿಡ್ಡು ಥರ ಮಾಡಬೇಕು.
ಹ್ಞೂ
ಇಳಿಜಾರಲ್ಲಿ ಅಂದರೆ ಆರಾಮ್ಸಾಗಿ ಬೆಳಿಬೋದು ನಮ್ಮ ಕಡೆ. ಯಾಕಂದರೆ ನೀವು ಮಳೆ ಎಷ್ಟೇ ಬಂದು ನಿಂತ್ಕೊಳ್ಳಲ್ಲ, ಎಲ್ಲ ಹರಿದು ಹೋಗುತ್ತೆ ಕೆಳಗಡೆ.
ಹ್ಞೂ
ಇದು ಸ್ಲೋಪ್ ಆದ ಕಾರಣ ಯಾವುದೇ ನಿಲ್ಲಲ್ಲ.
ಹ್ಞೂ
ಮೇವು ಮಡಿ ಮಾಡಿದ್ದು ಯಾಕೆ ಅಂತೇಳಿ ನಮಗೆ ಯಾವುದೇ ತೊಂದರೆ ಆಗಬಾರ್ದು. ನೀವೇ ಬಂದು ಸಹ ಅಲ್ಲಿ ಕ್ಲೀನಾಗಿ ಕೆಳಗೆ ಹೋಗಬೇಕು.
ಹ್ಞೂ
ಆಮೇಲೆ ಈ ಮಲ್ಚಿಂಗ್ ಹಾಕಿದ್ದು ಯಾಕೆ ಅಂತ ಹೇಳಿದ್ರೆ ಕಾಡು ಬರೋದಾಗೆ ಹುಲ್ಲು ಸಿಕ್ಕಾಪಟ್ಟೆ ಬರುತ್ತೆ.
ಹ್ಞೂ. ಹಾಂ ಹಾಂ.
ನಮ್ಮ ಇಲ್ಲಿ ಎಲ್ಲ ಹುಲ್ಲು ಸಿಕ್ಕಾಪಟ್ಟೆ ಬರೋದ ಕಾರಣ ನಾವು ಮಲ್ಚಿಂಗ್ ಹಾಕ್ತೀವಿ.
ಹ್ಞೂ.
ಅದು ಆದಷ್ಟು ಅದನ್ನು ಕ್ಲೀನ್ ಮಾಡ್ತಾ ಬೇಕು ಹುಲ್ಲುಗಳು ಬಾರದಾಗೆ.
ಈ ರೋಗದ ಹಾವಳಿ ಏನಾದರೂ ಇದೆಯಾ?
ರೋಗ ಅಂದರೆ ಇದಕ್ಕೆ ಎರಡು ರೋಗ, ಒಂದು ಕೊಳೆ ರೋಗ ಮತ್ತು ರಸ್ಟ್ ಬಂದು ಅದು ಕೊಳೆ ರೋಗ ಬರುತ್ತೆ ರಸ್ಟ್ ಆಗಿ.
ಹ್ಞೂ ಹ್ಞೂ ಹ್ಞೂ.
ಇದು ನೋಡಿ,
ಹಾಂ, ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ಅದು ಗಿಡ ಸಾಯಲ್ಲ ರೋಗ ಬಂದು ಸಹ.
ಇದಲ್ಲ. ಹ್ಞೂ ಹ್ಞೂ ಹ್ಞೂ.
ಕೊಳೆ ರೋಗ ಅಂತ ಆ ಕಡೆ ಇದೆ, ಅದು ಹೋಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಮಳೆ ಆದ ಕೂಡಲೇ, ಕಂಟಿನ್ಯೂಸ್ ಮಳೆ ಆದ ಕೂಡಲೇ ಇದು ಒಳಗೆ ಸ್ಟಿಕ್ ಇರುತ್ತೆ, ಅದು ಏನಾಗಲ್ಲ, ಔಟ್ ಸೈಡ್ ಕೊಳೆತು ಹೋಗುತ್ತೆ.
ಹ್ಞೂ
ಕೊಳೆತು ಅದು ಇದನ್ನು ಕ್ಲೀನ್ ಮಾಡಿ ಬಿಟ್ಟ ಕೂಡಲೇ ಅಲ್ಲಿಗೆ ಡ್ರೈ ಆಗಿಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕೊಳೆನಾಶಕಗಳನ್ನು ಹಾಕಿದ ಕೂಡಲೇ ಕ್ಲೀನ್ ಆಗುತ್ತೆ, ಹಾಕೋದು ಏನಾಗಲ್ಲ, ಖಾಲಿ ಸುಣ್ಣ ಹಾಕಿದ್ದು ಸಾಕಾಗುತ್ತೆ ಅದಕ್ಕೆ.
ಈಗ ಎಷ್ಟು ಸಾಲು ನಟ್ಟಿದ್ದೀರಿ ಇಲ್ಲಿ ಈಗ?
ಇದರಲ್ಲಿ 10-11 ಸಾಲು ಇದೆ ಟೋಟಲು.
11 ಸಾಲು.
11 ಸಾಲಲ್ಲಿ 1000 ಗಿಡ ಇದೆ,
ಹಾಂ ಹಾಂ ಹಾಂ.
1000 ಬುಡ.
ಹ್ಞೂ ಹ್ಞೂ 100 ಗಿಡದ ಹಾಗೆ ಸಾಧಾರಣ ಅಲ್ಲ, 11 ಒಂದು ಸಾಲಲ್ಲಿ?
ಒಂದು ಸಾಲಲ್ಲಿ 100 ಗಿಡದಾಗಿ ಬಂದಿದ್ದು ನಾನು ಡಬಲ್ ಹೈ ಡೆನ್ಸಿಟಿ ಇದರಲ್ಲಿ ಮಾಡಿದ್ದು ನಾನು.
ಹ್ಞೂ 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 ಹ್ಞೂ
ಯಾಕೆಂದರೆ ನನಗೆ ಜಾಗ ಇರುವುದು ಕಮ್ಮಿ.
ಹ್ಞೂ
ಇಷ್ಟು ಜಾಗದಲ್ಲಿ ನಾನು ಪೋಲ್ ಆ್ಯಂಡ್ ವಿಂಗ್ ಸಿಸ್ಟಮಲ್ಲಿ ಮಾಡಿದ್ದು ನನಗೊಂದು 300-400 ಗಿಡ ಅದಕ್ಕೆ ಅಷ್ಟು ನಿಲ್ಲಲ್ಲ.
ಹ್ಞೂ
ಅದಕ್ಕೆ ಕಡಿಮೆ ಜಾಗೆಯಲ್ಲಿ ಏನು ಮಾಡಬೇಕಂತ ಆಲೋಚನೆ ಮಾಡಿ ನಾನು ಟ್ರೆಲಿ ಸಿಸ್ಟಮಲ್ಲಿ ಮಾಡಿದ್ದು.
ಹ್ಞೂ
ಇದರದ್ದು ಸ್ವಲ್ಪ ಮೈಂಟೆನೆನ್ಸ್ ಕಷ್ಟ, ಆದ ಕಾರಣ ಮತ್ತು ಇನ್ವೆಸ್ಟ್ಮೆಂಟ್ ಸ್ವಲ್ಪ ಕಮ್ಮಿ ಸಾಕಾಗುತ್ತೆ ಇದಕ್ಕೆ.
ಹ್ಞೂ ಹ್ಞೂ
ಪೋಲ್ ಸಿಸ್ಟಮಲ್ಲಿ ಇನ್ವೆಸ್ಟ್ಮೆಂಟು ಜಾಸ್ತಿ ಇರುತ್ತೆ ಮತ್ತು ಅದು ಸ್ವಲ್ಪ ಮೈಂಟೆನೆನ್ಸು ಈಸಿ ಇರುತ್ತೆ. ಇದು ಮೈಂಟೆನೆನ್ಸ್ ಸ್ವಲ್ಪ ಕಷ್ಟ ಇರುತ್ತೆ ನಾವು, ಯಾಕೆಂದರೆ ಎರಡೇ ಸೈಡು ಇದು ಹೋಗೋಕ್ಕೆ ಜಾಗ ಇರೋದು.
ಹ್ಞೂ ಹ್ಞೂ
ಪೋಲ್ ಆ್ಯಂಡ್ ವಿಂಗ್ ಸಿಸ್ಟಮಲ್ಲೇ 360 ಕಡೆಗೆ ಡಿಗ್ರಿ ಕಡೆಗೂ ಅದು ಬಳ್ಳಿಗಳು ಹೋಗೋಕ್ಕೆ ಅವಕಾಶ ಇದೆ.
ಹ್ಞೂ
ಇದು ಖಾಲಿ ಎರಡು ಸೈಡ್ ಮಾತ್ರ ಇರುತ್ತೆ. ನಾವು ಅದನ್ನು ಆ ಕಡೆ ಈ ಕಡೆ ಹೋಗೋದಾಗಿ ಈ ಕಡೆ ಅದನ್ನು ಬೆಂಡ್ ಮಾಡ್ತಾ ಬೇಕಾಗುತ್ತೆ.
ಹ್ಞೂ
ಅದೊಂದು ಕೆಲಸ ಎಕ್ಸ್ಟ್ರಾ ಇರುತ್ತೆ ನಮಗೆ.
ಹ್ಞೂ ಓಕೆ. ಸಾಧಾರಣವಾಗಿ ಒಂದು ಸಾಲಲ್ಲಿ ಎಷ್ಟು ಇಳುವರಿ ಬರ್ಬೋದು ನಿಮ್ಮ ನಿರೀಕ್ಷೆ ಪ್ರಕಾರ ಆದರೆ?
ನಾವು ಒಂದು ಸಾಲನ್ನಂತ ಕೌಂಟ್ ಮಾಡಿಲ್ಲ.
ಹಾಂ,
ಟೋಟಲ್ ಆಗಿ ನಮಗೆ ಈ ವರ್ಷ ಒಂದು 600 kg ಇಷ್ಟು ತನಕ ಬಂದಿದೆ. ಫಸ್ಟು ನನಗೆ
1000 ಗಿಡದಲ್ಲಿ 600 kg.
600 kg first ಒಂದೂವರೆ ತಿಂಗಳಲ್ಲಿ.
ಹ್ಞೂ ಹಾಂ.
ಆಮೇಲೆ ಈಗ ಲಾಸ್ಟ್ 2 ತಿಂಗಳಿಂದ ನಮಗೆ ಒಂದು 40-50 kg ಅಷ್ಟೇ ಆಗಿದ್ದು. 2 ತಿಂಗಳಿಂದ ಮಳೆ ಜಾಸ್ತಿ ಆದಕ್ಕಿಂತ ಯಾವುದೇ ಹೂವು ಬಿಡ್ತಾ ಇಲ್ಲ.
ಹ್ಞೂ ಹ್ಞೂ
ಇವಾಗ ಈಗ ಒಂದು ವಾರದಿಂದ ಬಿಸಿಲು ಇರೋದ್ರಿಂದ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ.
ಹ್ಞೂ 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 ನಿರಂತರವಾಗಿ ಮಳೆ ಬಂದರೆ ಉಳಿದೆಲ್ಲ ಕೃಷಿಯಾಗಿ ಇದಕ್ಕೂ ಸಮಸ್ಯೆ.
ನಿರಂತರವಾಗಿ ಕಂಟಿನ್ಯೂಸ್ ನಾನ್ ಸ್ಟಾಪ್ ಒಂದು ವಾರ 15 ದಿವಸ ಮಳೆ ಬಂದರೆ ಅದು ಮುಗ್ಗೆಗಳು ಬಿಡಲ್ಲ.
ಹ್ಞೂ
ಮುಗ್ಗೆಗೆ ನಾವು ಬಡ್ಡಿಂಗ್ ಅಂತ ಹೇಳ್ತೀವಿ, ಬಡ್ಡಿಂಗ್ ಬರಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಇದು ಕಾಯಿಯಾಗಿ ಹೂವಾಗಿ ಈಗ ಒಂದು 4-10 ದಿವಸ ಒಂದು ವಾರದ ಕಾಯಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಸ್ಟಾರ್ಟಿಂಗ್ ಸ್ಟೇಜ್.
ಹಾಂ ಹಾಂ.
ಬಡ್ಡಿಂಗ್ ಆಗಿ 15 ದಿವಸದಲ್ಲಿ ಹೂವು ಓಪನ್ ಆಗುತ್ತೆ.
ಹ್ಞೂ
ಹೂವು ಓಪನ್ ಆಗಿ ಆದಮೇಲೆ 28ರಿಂದ 30 ದಿವಸ, 30 ದಿವಸ ನಾವು ಕಟಿಂಗ್ ಮಾಡ್ಬೋದು.
ಹ್ಞೂ ಹ್ಞೂ
ಅದೇ ನಿಮಗೆ ಬೇರೆ ಕಡೆ ಕಳಿಸ್ಬೇಕಂದ್ರೆ ಎಲ್ಲ 28 ಡೇಸಲ್ಲೇ ಕಟ್ ಮಾಡಿಬಿಡ್ತೇವೆ.
ಓ.
ಸ್ವಲ್ಪ ಕಲರ್ ಕಲರ್ ಬಂದಾಗ ಕಟ್ ಮಾಡ್ತೇವೆ, ಯಾಕೆಂದ್ರೆ ದೂರಕ್ಕೆ ಕಳಿಸ್ಬೇಕಲ್ಲ.
ಹ್ಞೂ
ಲೋಕಲ್ಲೇ ಸೇಲ್ ಮಾಡಿದ್ರೆ ಫುಲ್ ಕಲರ್ ಆದಮೇಲೆ ಕಟ್ ಮಾಡ್ತೇವೆ.
ಹ್ಞೂ ಇದರ ಮೇಂಟೆನೆನ್ಸ್ಗೆ ನೀವು ಮಾತ್ರ ಕೆಲಸದವರಿದ್ದಾರಾ?
ಮೈಂಟೆನೆನ್ಸು ಇಲ್ಲಿ ಕೆಲಸದವು ಯಾವಿಲ್ಲ, ನಾನು ಒಬ್ಬನೇ ಮೇಂಟೆನೆನ್ಸ್ ಮಾಡ್ತೀನಿ.
ಹ್ಞೂ
ಹಾಗೆ ತಂದೆ ನೋಡಿಕೊಳ್ತೇನೆ ಸ್ವಲ್ಪ ಸ್ವಲ್ಪ ಬಂದ್ರು ಫ್ರೀ ಇದ್ದಾಗ ತಂದೆನೂ ಬರ್ತವೆ.
ಹ್ಞೂ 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 ಹ್ಞೂ
ನಾನೇ ಹೆಚ್ಚಾಗಿ ಇದನ್ನು ಬಂದು ಡೈಲಿ ದಿವಸಕ್ಕೆ 2 ಗಂಟೆ ಇದರಲ್ಲಿ ನಾನು ಸ್ಪೆಂಡ್ ಮಾಡ್ತೀನಿ ಸಾಯಂಕಾಲ ಹೆಚ್ಚಾಗಿ.
ಹ್ಞೂ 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 ಹ್ಞೂ
ಹೂ ಫ್ಲವರಿಂಗ್ ಟೈಮಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಟೈಮ್ ಇದಕ್ಕೆ ಕೊಡ್ತೀನಿ.
ಜಾಸ್ತಿ ಕನ್ಸರ್ನ್ ಬೇಕಾಗತ್ತೆ.
ಯಾಕೆಂದರೆ ನಮಗೆ ಇಲ್ಲಿ ಸ್ವಲ್ಪ ಬಸವನ ಹುಳದ ಉಪದ್ರ, ಮಳೆ ಇರೋದ ಕಾರಣ ಬಸವನ ಹುಳ ಉಪದ್ರ ಜಾಸ್ತಿ ಇರುತ್ತೆ.
ಹಾಂ ಹಾಂ.
ಅದು ಕಾಯಿ ಮತ್ತು ಮುಗ್ಗೆಯನ್ನೇ ಬಂದು ತಿನ್ನುತ್ತೆ.
ಹ್ಞೂ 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 ಅದನ್ನು ಹುಡುಕಿ ತೆಗಿಬೇಕಲ್ವ?
ಅದನ್ನು ಹುಡುಕಿ ತೆಗಿಬೇಕು.
ಹ್ಞೂ
ಯಾಕೆಂದರೆ ಕೆಮಿಕಲ್ ಸ್ಪ್ರೇ ನಾನು ಮಾಡಿಲ್ಲ ಎಷ್ಟು ತನಕ.
ಹ್ಞೂ
ಅದನ್ನು ಈಗ ಬೇರೆ ಕಡೆ ನಾನು ಕೆಮಿಕಲ್ ಅಲ್ಲ, ಆರ್ಗಾನಿಕ್ ಆಗಿ ಅದಕ್ಕೂ ಮೆಡಿಸಿನ್ ಇದೆ ಅಂತ ಹೇಳ್ತಿದ್ದಾವೆ.
ಹ್ಞೂ
ಅದನ್ನು ಈಗ ತರುವ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು.
ಹ್ಞೂ ಈಗ ಸಾಧಾರಣವಾಗಿ ಎಷ್ಟು ರೇಟ್ ಇದೆ ಕೆಜಿಗೆ?
ಕೆ ಜಿಗೆ ಇವಾಗ 130ರಿಂದ 150 ತನಕ ಇದೆ ನಮ್ಮ ಲೋಕಲ್ ಆಗಿ.
ವೀಕ್ಷಕರೇ, ಮತ್ತೊಂದು ಗಮನಿಸಬೇಕಾದ್ದು, ಇವತ್ತು ಎಲ್ಲ ಬೆಳೆಗಳನ್ನು ಈ ಭಾಗದ ರೈತರು ಬೆಳೀತಾರೆ, ಆದರೆ ಮಾರುಕಟ್ಟೆ ಸಮಸ್ಯೆ. ಈ ಪ್ರಮೋದ್ ಅವರು ನೇರವಾಗಿ ಅವರೇ ಮಾರ್ಕೆಟ್ ಮಾಡುವಂಥದ್ದು ತಾವು ಗಮನಿಸಬೇಕಾದದ್ದು. ಯಾಕಂದರೆ ಪಕ್ಕದಲ್ಲೇ ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರ ಸುಬ್ರಹ್ಮಣ್ಯ ಇದೆ.
ಹೌದು ಹೌದು
ಆ ಭಾಗದಲ್ಲಿ ದೂರದಿಂದ ಎಲ್ಲರೂ ಕೂಡ ಜನ ಬರ್ತಾರೆ. ಅಲ್ಲಿಗೆ ತಗೊಂಡೋಗಿ ಅವರೇ ಮಾರುಕಟ್ಟೆ ಮಾಡುವಂಥ ಒಂದು ಸಂಪ್ರದಾಯವನ್ನು ಕೂಡ ಬೆಳೆಸಿಕೊಂಡಿದ್ದಾರೆ. ಇದೊಂದು ಬಹುಶಃ ಕೃಷಿ ಕ್ಷೇತ್ರದಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಅಲ್ವಾ?
ಹೌದು ಹೌದೌದು.
ಯಾಕಂದರೆ ಮಧ್ಯವರ್ತಿಗಳ ಹಾವಳಿ ಇಲ್ಲ.
ಕೃಷಿ ಇದಕ್ಕೆ ಮಾರ್ಕೆಟಿಂಗಲ್ಲಿ ನಾವೇ ಮಾಡಿದರೆ ನಮಗೆ ಉತ್ತಮ ಬೆಲೆ ಸಿಗುತ್ತೆ.
ಹ್ಞೂ
ಮತ್ತು ಎಲ್ಲ ಬೆಳೆಯನ್ನು ನಮಗೆ ಮಾಡುವಷ್ಟು ಇದೀವಲ್ಲ, ಮಾರ್ಕೆಟಿಂಗ್ ಮಾಡುವಷ್ಟು.
ಹ್ಞೂ ಹ್ಞೂ
ಅವು ಕೇಳಿದ್ರು ಕಡಿಮೆ ರೇಟಿಗೆ ಕೇಳ್ತವೆ.
ಹ್ಞೂ
ನಮಗಿಂದ 70 ರೂಪಾಯಿ 80 ರೂಪಾಯಿ ಕೇಳಿದವು ಇದ್ದಾವೆ, ನಾವು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ನಮ್ಮನ್ನು 70 ರೂಪಾಯಿ ತಗೊಂಡು ಅವು 200 ರೂಪಾಯಿ ಮೇಲೆ ಸೇಲ್ ಮಾಡ್ತವೆ.
ಹಾಂ ಸರಿ. ಹಾಂ ಹಾಂ
ಅವಾಗ ಮಾರ್ಜಿನ್ ಅಷ್ಟಿಟ್ಕೊಳ್ತವೆ.
ಹಾಂ
ನಾವೇ ಡೈರೆಕ್ಟಾಗಿ ನಾವು 150 ರೂಪಾಯಿಗೆ ಸೇಲ್ ಮಾಡಿದ್ರು ಸಾಕಾಗತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಏನು ಕಡಿಮೆ ಪಕ್ಷ ಇದಕ್ಕೆ 100 ರೂಪಾಯಿ ಸಿಕ್ಕಿದ್ರು ಸಹ ನಮಗೆ ಲಾಸ್ ಆಗಲ್ಲ.
ಹಾಂ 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 ಕೆ ಜಿಗೆ 100 ರೂಪಾಯಿ ಸಿಕ್ಕಿದೆ.
ಕಡಿಮೆ ಅಂದರೆ ಕೆ ಜಿಗೆ 100 ರೂಪಾಯಿ ಸಿಕ್ಕಿದ್ದು ಡ್ರ್ಯಾಗನ್ ಬೆಳೆದವನಿಗೆ ಲಾಸ್ ಇಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಕಡಿಮೆ ಜಾಗದಲ್ಲಿ ನಿಮಗೆ ಜಾಸ್ತಿ ಇನ್ಕಮ್ ಪಡಿಬೋದು. ಅಂದರೆ ಮೈಂಟೆನೆನ್ಸ್ ತುಂಬ ಕಡಿಮೆ ಇದೆ ಇದಕ್ಕೆ.
ಹ್ಞೂ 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 ಹ್ಞೂ
ಮತ್ತು ಹೆಲ್ತ್ ಬೆನಿಫಿಟನ್ನು ತುಂಬ ಇದೆ ಇದರಲ್ಲಿ.
ಹ್ಞೂ
ನಮಗೆ ಇಮ್ಯುನಿಟಿ ಪವರ್ ಆಗಿ ಡೆಂಗಿಗಾಗಲಿ ಮತ್ತು ಕ್ಯಾನ್ಸರಿಗೆ, ಶುಗರ್ ಪೇಷೆಂಟು ತಿನ್ಬೋದು, ಕ್ಯಾನ್ಸರಿಗೂ ಇದನ್ನು ಯೂಸ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇದನ್ನೀಗ ಇಂಡಿಯನ್ ಗೌರ್ಮೆಂಟ್ ಸಮೇತ ತೋಟಗಾರಿಕಾ ಇಲಾಖೆಯು ಡೆವಲಪ್ಮೆಂಟ್ ಮಾಡಿ ಇದನ್ನು ಪೌಡರ್ ಮಾಡೋಕ್ಕೂ ಇದು ಆಲ್ರೆಡಿ ಸಕ್ಸಸ್ ಆಗಿದೆ. ಕಮರ್ಷಿಯಲ್ ಆಗಿ ಇನ್ನೂ ಬಂದಿಲ್ಲ ಅಷ್ಟೇ ಇದು.
ಹ್ಞೂ ಹ್ಞೂ
ಇದನ್ನು ಚಿಪ್ಸ್ ಮಾಡ್ಬೋದು, ಆಮೇಲೆ ಇದನ್ನು ಜ್ಯೂಸ್ ಮಾಡ್ಬೋದು, ಆಮೇಲೆ ಲೇಹ ಅಂತ ಹೇಳ್ತೀವಲ್ಲ, ಜಾಮ್,
ಹ್ಞೂ ಹ್ಞೂ ಅದೇ ಅದೇ ಅದೇ. ಬಹುಶಃ ಹಾಂ ಸೌಂದರ್ಯವರ್ಧಕ, ಆರೋಗ್ಯವರ್ಧಕ ಜೊತೆಗೆ ಸೌಂದರ್ಯವರ್ಧಕ.
ಲಿಪ್ಸ್ಟಿಕ್ಕನ್ನು ಅದನ್ನು ಇನ್ನೂ ಸೌಂದರ್ಯವರ್ಧಕ್ಕಾಗಿ ಯೂಸ್ ಮಾಡ್ತಾರೆ. ಹೌದು, ಸ್ಕಿನ್ನಿಗೆಲ್ಲ ತುಂಬ ಒಳ್ಳೆಯದು ಇದು ಸ್ಕಿನ್ನಿಗೆ, ಆಮೇಲೆ ಡೈಜೆಷನಿಗೂ ಆಗುತ್ತೆ ಇದು.
ಹ್ಞೂ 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 ಇದ್ರ ಜೊತೆಗೆ ಬಹುಶಃ ತಾವು 2 ವರ್ಷ ಆಯಿತು ಇದನ್ನು ಬೆಳೆಸಲಿಕ್ಕೆ.
ಹೌದು ಹೌದು
ನಿಮ್ಮಿಂದ ಪ್ರೇರಣೆ ಪಡೆದು ಇತರರು ಕೂಡ ಇಲ್ಲಿ ಅನೇಕರು ಭೇಟಿ ನೀಡಿರ್ಬೋದಲ್ಲ?
ಹೌದು, ತುಂಬ ಜನ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿಂದ ಆಲ್ರೆಡಿ ಸುಮಾರು ಗಿಡ ತಕೊಂಡು ಹೋಗಿದ್ದೇವೆ. ನಮ್ಮ ರಿಲೇಟಿವ್ಸ್ ಎಲ್ಲ ಇಲ್ಲಿ ಲೋಕಲಿಂದೆಲ್ಲ ಸುಮಾರು ಗಿಡ ತಕೊಂಡು ಹೋಗಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬೆಳ್ಳಾವಿಯಲ್ಲಿ ಒಬ್ಬ ಇಲ್ಲಿಂದ ನಮ್ಮ ಮಾಹಿತಿ ತಕೊಂಡು ಹೋಗಿ ಅವು ನೆಕ್ಸ್ಟ್ ಗಿಡ ಮಾಡೋಕ್ಕೆ ನೆಡುವ ಪ್ಲ್ಯಾನಲ್ಲಿ ಮಾಡ್ತಾ ಇದ್ದಾರೆ ಒಬ್ಬರು.
ಹ್ಞೂ ಹ್ಞೂ ಹ್ಞೂ
ಅವು ದೊಡ್ಡ ಮಟ್ಟದಲ್ಲಿ ಮಾಡುವ ಪ್ಲ್ಯಾನಲ್ಲಿದ್ದಾವೆ.
ಹ್ಞೂ
ಒಂದು 4-5 ಸಾವಿರ ಗಿಡ ಹಾಕುವ ಪ್ಲ್ಯಾನಲ್ಲಿದ್ದಾವೆ ಅವು.
ಸಹಜವಾಗಿ ಬಹುಶಃ ಈ IT ಕ್ಷೇತ್ರದಲ್ಲಿ ಕೆಲಸ ಮಾಡುವ, ಕೈತುಂಬ ಕೆಲಸ ಮಾಡುವ ವೃತ್ತಿ ಬಿಟ್ಟು ಇಲ್ಲಿಗೆ ಬರಬೇಕು ಅಂತ ಇದ್ರೆ ಇದನ್ನೆಲ್ಲ ನೀವು ಫೇಸ್ ಮಾಡಲಿಕ್ಕೆ ರೆಡಿಯಾಗಿ ಬಂದಿದ್ದೀರಿ ಅಂತ ಅರ್ಥ ಅಲ್ವಾ?
ಹೌದೌದು, ಯಾಕೆಂದರೆ ನಾವು IT company ಅಲ್ಲಿ ಇರುವುದಂತೆ ಫುಲ್ ಆಫೀಸ್ ಒಳಗೆ ಕೆಲಸ ಮಾಡಬೇಕು, ಫುಲ್ ತಲೆಗೆ ಮಾತ್ರ ಕೆಲಸ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಖಾಲಿ ತಲೆಗೆ ಏನು ಕೆಲಸ ಜಾಸ್ತಿ ಇರಲ್ಲ. ಇಲ್ಲಿ ಖಾಲಿ ಮೈ ಕೈ ಬೇನೆ ಇರಬೇಕು, ಹಾಗೆ ಕೆಲಸ ಬಗ್ಬೇಕು, ಕೆಲಸ ಮಾಡಬೇಕಾಗತ್ತೆ.
ಹ್ಞೂ ಸರಿ.
ಬಿಸಿಲು ಮಳೆ ಅಂತ ನೋಡ್ಕೊಳ್ಳುವ ಹಾಗಿಲ್ಲ ಇಲ್ಲಿ.
ಅದೇ ಅದೇ ಅದೇ. ಬೇರೆ ಏನು ಕೃಷಿ ಮಾಡ್ತಾ ಇದ್ರಿ ಇಲ್ಲಿ?
ಕೃಷಿ ನಮ್ಮದು ಅಡಿಕೆ ಇದೆ ನಾರ್ಮಲ್ ಆಗಿ, ಮತ್ತು ಸ್ವಲ್ಪ ಏಲಕ್ಕಿ ಗಿಡ ಸ್ವಲ್ಪ ಕೊಕ್ಕ ಹಾಕಿದ್ದೀವಿ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಜಾಗ ಇದೆ, ಇನ್ನೊಂದು 30 ಸೆನ್ಸ್ ಆಗಷ್ಟು.
ಹ್ಞೂ
ಅಲ್ಲಿ ಬೇರೆ ಹಣ್ಣಂಪುಳು ಮಾಡುವಂಥ ಪ್ಲ್ಯಾನ್ ಮಾಡಿದ್ದೀನಿ, ಗಿಡ ತಂದು ಇಟ್ಟಿದ್ದೀನಿ.
ಏನು ಹಣ್ಣು?
ಮಾವಿನ ಗಿಡ, ರಂಬುಟ, ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಮಾಡುವಂಥ ಪ್ಲ್ಯಾನ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಯಾಕೆಂದರೆ ಒಂದೇ ಅನ್ನೇ ಮಾಡಬಾರ್ದು, ಒಂದೇ ಮಾಡಿ ಮಾರ್ಕೆಟಿಂಗ್ ಕಷ್ಟ ಆಗೋಕ್ಕಿಂತ ಎಲ್ಲ ಒಂದು ಸಮಗ್ರ ವಿಷಯದಲ್ಲಿ ನಾವು ಮುಂದೆ ಹೋಗಬೇಕಾಗತ್ತೆ.
ಹೌದು. ಹ್ಞೂ ಬೆಳೆಬೇಕು. ಹ್ಞೂ. ಪ್ರಿಯ ವೀಕ್ಷಕರೇ, ಸಹಜವಾಗಿ ನಿಮಗೂ ಕೂಡ ಕುತೂಹಲ ಇರ್ಬೋದು, ಇಂತಹ ಬೆಳೆಗಳನ್ನು ಬೆಳೀಬೇಕು, ಆದಾಯವನ್ನು ಪಡೀಬೇಕು ಎನ್ನುವಂಥದ್ದು. ಆ ಮಾಹಿತಿನೂ ಕೂಡ ಅವರಲ್ಲಿ ತಿಳ್ಕೊಳ್ಳೋಣ. ಒಂದು ವೇಳೆ ನಮ್ಮ ಪರಿಸರದವರೇ ಇದನ್ನು ಬೆಳೆಯುವ ರೀತಿ ಅಥವಾ ತಮ್ಮಿಂದ ಅವರ ಕಟ್ಟಿಂಗ್ ಗಿಡಗಳೇನಾದರೂ ಬೇಕಿದ್ದರೆ ಯಾವ ರೀತಿ ಮಾಹಿತಿಯನ್ನು ಕೊಡ್ತೀರಿ?
ಹೌದು, ನಾನು ಈಗ ನಮ್ಮ ನಂಬರನ್ನು ನಿಮ್ಮ ಕೈ ಕೊಡ್ತೀನಿ, ನೀವು ಅದನ್ನು ಹಾಕಿದರೆ.
ಸರಿ. ವಿಶೇಷವಾಗಿ ಸುದ್ದಿಯಿಂದ ಕೃಷಿ ಅರಿವು ಕೇಂದ್ರ ಎನ್ನುವಂಥದ್ದು ಕೂಡ ಇದೆ.
ಹೌದು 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 ಹೌದು.
ಹಾಗಾಗಿ ನಮ್ಮ ಮೂಲಕ ನಮ್ಮ ಹೌದು,
ಯಾಕೆಂದರೆ ಸುದ್ದಿಯನ್ನು ನಮ್ಮ ಜಿಲ್ಲೆಯಲ್ಲಿ ಸುದ್ದಿ ಎಲ್ಲ ಕಡೆ ಪ್ರತಿಯೊಬ್ಬನಿಗೂ ಮೊಬೈಲಲ್ಲಿ ಸುದ್ದಿ ನ್ಯೂಸ್ ಬಂದೇ ಬರುತ್ತೆ.
ಅದೇ ಅದೇ.
sullia, ಪುತ್ತೂರು, ಬೆಳ್ತಂಗಡಿ, ಮಂಗಳೂರು ಎಲ್ಲ ಕಡೆ ಸುದ್ದಿ ಇದೆ.
ಹ್ಞೂ
ಆದ ಕಾರಣ ನಮ್ಮ ಫೋನ್ ನಂಬರನ್ನು ನಿಮಗೆ ಮಾಹಿತಿ ತಕ್ಕ ಯಾವಾಗ ಬೇಕು ನೀವು ಕಾಲ್ ಮಾಡ್ಬೋದು.
ಹ್ಞೂ
ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂತಲೇ ನಾನು ತೋಟದಲ್ಲಿ ಇರ್ತೀನಿ ಅಂತ ಅಷ್ಟೇ.
ಇದ್ದೀರಿ ಅಂತ ಅರ್ಥ.
ಯಾಕೆಂದ್ರೆ ತೋಟ ಮಳೆ ಇದ್ದಾಗ ತಗೊಂಡೋಗೋಕ್ಕಾಗಲ್ಲ.
ಹೌದು. ಹ್ಞೂ
ನಾನು ಎನಿ ಟೈಮ್ ಕಾಲ್ ಮಾಡಿ ರಿಸೀವ್ ಮಾಡ್ತೀನಿ, ಮಾಹಿತಿ ಕೊಡ್ತೀನಿ. ಇಲ್ಲಿ ಬರ್ಬೋದು.
ಹ್ಞೂ
ಕಟ್ಟಿಂಗ್ ಬೇಕಾದ್ರೆ ಇಲ್ಲಿ ಬಂದು ನೀವು ಇವಾಗಲೇ ಬುಕ್ಕಿಂಗ್ ಮಾಡಬೇಕು.
ಹ್ಞೂ
ಯಾಕೆಂದರೆ ಈ ವರ್ಷ ನಾನು ಕಟ್ಟಿಂಗ್ ಲಿಮಿಟೆಡ್ ಇದೆ ಅಷ್ಟೇ, ನಾನು ಎಲ್ಲ ಗಿಡನೂ ತೆಗಿಯೋಕ್ಕಾಗಲ್ಲ ಇದರಲ್ಲಿ.
ಹೌದು.
ಅಂದರೆ 50% ಅಷ್ಟೇ ನಾನು ಇದನ್ನು ತೆಗಿತೀನಿ. ನೆಕ್ಸ್ಟ್ ಇಯರಿಗೆ ಬಳ್ಳಿಗಳು ಬೇಕಾಗೋ ಕಾರಣ 50% ಬಳ್ಳಿಯನ್ನು ಸೇಲ್ ಮಾಡ್ತೀನಿ ಇದರಲ್ಲಿ.
ಹ್ಞೂ ಹ್ಞೂ
ಆಲ್ರೆಡಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಬುಕ್ಕಿಂಗ್ ಬೇಕು, ಗಿಡ ಬೇಕಾದರೆ ಬುಕ್ಕಿಂಗ್ ಮಾಡಿದರೆ ನಾನು ಗಿಡ ತೆಗೆದಿಟ್ಟಿರ್ತೀನಿ.
Yes sir.
ಅದು ಇವಾಗ ಗಿಡ ಸಿಗೋಲ್ಲ, ಅಕ್ಟೋಬರ್ ಲಾಸ್ಟಿಂದ ಸಿಗೋದು.
ಹ್ಞೂ
ಇವಾಗ ಫ್ರೂಟಿಂಗ್ ಟೈಮಲ್ಲಿ ಕಟ್ಟಿಂಗ್ ಮಾಡಲ್ಲ.
ಹ್ಞೂ ಹ್ಞೂ ವೀಕ್ಷಕರೇ, ಈ ಒಂದು ಡ್ರ್ಯಾಗನ್ ಫ್ರೂಟ್ನ ತೋಟವನ್ನು ತಾವು ಗಮನಿಸ್ತಾ ಇದ್ದೀರಿ. ಪ್ರಮೋದ್ ಅವರು ಎಲ್ಲ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಒಂದಷ್ಟು ಹಣ್ಣುಗಳು ಕೂಡ ಇವೆ, ಯಾಕಂದರೆ ಇತ್ತೀಚೆಗಷ್ಟೇ ಕಟಾವು ಮಾಡಿದರೆ ಇನ್ನು ಹಣ್ಣು ಆಗಲಿಕ್ಕಿದೆ. ಈ ಕೆಂಪಗೆ ಕಾಣುವಂಥದ್ದು ಇದು ಕಟಾವಿಗೆ ಸಿದ್ಧ ಆಗಿರುವಂಥದ್ದು ಅಲ್ಲ ಪ್ರಮೋದ್ರೆ?
ಹೌದೌದು, ಕಟಾವು ಮಾಡಿ ತೋರಿಸ್ತೀನಿ.
ಹಾಂ ಹಾಂ
ಈ ಥರ ಕಟ್ ಮಾಡಬೇಕು ಮೇಲೆ ಸೈಡಿಂದ.
ಹಾಂ, ಅದಕ್ಕೊಂದು ಕ್ರಮ ಇದೆ ಅಲ್ವಾ?
ಈಗ ನೀವು ಒಳಗೆ ಹೌದು, ಕೆಳಗಿಂದ ಕಟ್ ಮಾಡೋಕ್ಕಾಗಲ್ಲ. ಮೇಲೆ ಸೈಡಿಂದ ಹಿಂಗೆ ಕಟ್ ಮಾಡಿ ಸ್ಟಿಕ್ದಾಗುತ್ತೆ, ಕಟ್ ಮಾಡಿಬಿಟ್ಟು ಹಿಂಗೆ ಮಾಡಿ ಕೈಗೆ ಬಂದುಬಿಡುತ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕಟ್ ಮಾಡಿ ತೋರಿಸ್ತೀನಿ.
ಎಸ್. ನೋಡಿ ಹೇಗಿದೆ ಕಲರ್ ಅಲ್ವಾ? ಹ್ಞೂ. ನೋಡಿ ವೀಕ್ಷಕರೇ, ಡ್ರ್ಯಾಗನ್ ಫ್ರೂಟ್ನ ಆ ಸೌಂದರ್ಯವರ್ಧಕ, ಆರೋಗ್ಯವರ್ಧಕ, ರುಚಿವರ್ಧಕ ಎಲ್ಲವೂ ಕೂಡ ಇರುವಂಥ ಒಂದು ಅಂಶ. ಎಲ್ಲವೂ ಕೂಡ ಒಂದೇ ಬಣ್ಣದಲ್ಲಿರುತ್ತಾ ಇಲ್ಲಿ ಎಲ್ಲ ಬಣ್ಣ?
ಹೌದೌದು, ಎಲ್ಲ ಒಂದೇ ಕಲರ್, ಒಂದೇ ಕಲರ್. ವೈಟ್ ಇದೆ, ಒಂದು ಸ್ಯಾಂಪಲಿಗಷ್ಟು 4 ಗಿಡ ಹಾಕಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಆದರೆ ಹೊರಗಡೆಯಿಂದ ನಮ್ಮ ಮಾರ್ಕೆಟ್ಗೆ ಬರುವಂಥದ್ದು ವೈಟ್ ಇದೆಯಾ ಅಂತಲ್ಲ ಹೆಚ್ಚು ಅಲ್ವಾ?
ವೈಟ್ ಇದೆ ಅಂದರೆ ಅದು ಔಟ್ಸೈಡ್ ಫಾರಿನಿಂದ ಜಾಸ್ತಿ ಬರುತ್ತೆ ಅದು ವೈಟು.
ಹ್ಞೂ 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 ಹ್ಞೂ
ಅಂದರೆ ಜಾಸ್ತಿ ಬೆಳೆ ಅದು ಫಾರಿನಲ್ಲಿ ಅದನ್ನೇ ಬೆಳೀತಿದ್ದಾರೆ. ಅಂದರೆ ಔಟ್ಸೈಡಿಂದ ಸ್ವಲ್ಪ ಡಿಫ್ರೆನ್ಸ್ ಇದೆ ಇದಕ್ಕೂ ಅದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಔಟ್ಸೈಡಿಗೆ ಸ್ವಲ್ಪ ಅದು ಅದು ಈ ಥರ ರೆಕ್ಕೆ ಥರ ಇದೆ, ಅದು ಉದ್ದ ಬರುತ್ತೆ.
ಹ್ಞೂ ಹ್ಞೂ
ಬಳ್ಳಿ ನೋಡೋಕೆ ಗೊತ್ತಾಗಲ್ಲ, ಡೈಲಿ ನೋಡ್ತಿದ್ದಾಗ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹ್ಞೂ
ಇಲ್ಲಾಂದರೆ ಫಸ್ಟ್ ನೋಡೋಕೆ ಗೊತ್ತಾಗಲ್ಲ ಬಳ್ಳಿ ಡಿಫ್ರೆನ್ಸು.
ಗೊತ್ತಾಗೋದಿಲ್ಲ.
ನಮಗೂ ಹಂಗಷ್ಟು ಗೊತ್ತಾಗಲ್ಲ. ಕ್ಲೀನಾಗಿ ಇದಲ್ಲೇ ಮಿಡ್ಲಲ್ಲೇ ಇದೆ ಅದು.
ಹ್ಞೂ ಹ್ಞೂ ಹ್ಞೂ.
ಅದು ನೆಡುವಾಗ ಗೊತ್ತಾಗಿಲ್ಲ ನಮಗೆ.
ವೀಕ್ಷಕರೇ, ನೋಡಿದ್ರಿ ಮತ್ತು ಕೇಳಿದ್ರಿ, ಈ ಒಂದು ಡ್ರ್ಯಾಗನ್ ಫ್ರೂಟ್ ವಿದೇಶಿ ಹಣ್ಣಿನ ಬೆಳೆಯಾದರೂ ಕೂಡ ನಮ್ಮ ಈ ಬಳ್ಪದಂತಹ ಈ ಮಣ್ಣಿನಲ್ಲಿ ಕೂಡ ಇದು ಬೆಳೆಯುತ್ತೆ. ಮತ್ತು ಇದನ್ನು ಬೆಳೀತಾ ಇರುವಂಥವರು ಓರ್ವ ಯುವಕ, IT BT ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದು ಇದೀಗ ಮರಳಿ ಮಣ್ಣಿಗೆ ಬಂದು ಈ ಒಂದು ಕೃಷಿ ಕ್ರಾಂತಿಯನ್ನು ನಡೆಸ್ತಾ ಇರುವಂಥವರು. ಮತ್ತೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ, ಖಂಡಿತವಾಗಿಯೂ ಅವರು ಇದಕ್ಕೆ ಮಾಹಿತಿ ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ನಮ್ಮ ಕೃಷಿ ಸುದ್ದಿ ಕೃಷಿ ಅರಿವು ಕೇಂದ್ರದ ಮೂಲಕ ಕೂಡ ಸಂಪರ್ಕ ಮಾಡಿದರೆ ಅವರನ್ನು ಸಂಪರ್ಕಿಸಿ ನಿಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಏನು ಗಿಡಗಳು ಬೇಕಿದ್ದರೆ ಅಥವಾ ಮಾಹಿತಿ ಬೇಕಿದ್ದರೆ ಎಲ್ಲವನ್ನ ಕೂಡ ನೀಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತದೆ. ಬಹುಶಃ ಈ ಹಣ್ಣಿನ ಬೆಳೆಗಳು ಅಂತಲ್ಲ, ಅನೇಕ ರೀತಿಯ ಕೃಷಿ ಮಾಹಿತಿಗಳು ಡಾಕ್ಟರ್ UP ಶಿವಾನಂದರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಕೃಷಿ ಅರಿವು ಕೇಂದ್ರದ ಮೂಲಕ ಕೂಡ ಆಗ್ತಾ ಇರುವಂಥದ್ದು. ಅನೇಕ ತರಬೇತಿಗಳು ಕೂಡ ನಡೀತಾ ಇವೆ. ನಾವು ನಮ್ಮ ವೀಕ್ಷಕರು ಆಸಕ್ತರು ಅಪೇಕ್ಷೆ ಪಟ್ಟಲ್ಲಿ ಪ್ರಮೋದ್ ಅವರನ್ನು ನಮ್ಮ ಕೇಂದ್ರಕ್ಕೆ ಕರೆಸಿ ತರಬೇತಿಯನ್ನು ನೀಡಲು ಕೂಡ ನಾವು ಬದ್ಧರಾಗಿದ್ದೇವೆ. ಈ ಹಿಂದೆ ಅನೇಕ ರೀತಿಯ ಇಂತಹ ಕೃಷಿ ಸ್ಟೋರಿಗಳನ್ನು ಮಾಡಿದ ಸಂದರ್ಭದಲ್ಲಿ ನೀವೆಲ್ಲ ಸ್ಪಂದಿಸಿದ್ದೀರಿ, ಪ್ರತಿಕ್ರಿಯಿಸ್ತೀರಿ, ಸಹಕಾರವನ್ನು ಅಪೇಕ್ಷಿಸಿದ್ದೀರಿ. ಅದೇ ರೀತಿ ಈ ಒಂದು ಡ್ರ್ಯಾಗನ್ ಫ್ರೂಟ್ನ ತೋಟದಲ್ಲಿ ನಾವು ಮಾಹಿತಿಯನ್ನು ನೀಡುವ ಕಾರ್ಯವನ್ನು ಕೂಡ ಮಾಡಿದ್ದೇವೆ. ಖಂಡಿತವಾಗಿಯೂ ಈ ಒಂದು ಎಪಿಸೋಡ್ನಿಂದ ನಮ್ಮ ಕೃಷಿಕರಿಗೆ ಉಪಯೋಗ ಆಗಲಿ ಎನ್ನುವುದು ನಮ್ಮ ಆಶಯ. ಈ ಸ್ಟೋರಿಯನ್ನು ನೋಡಿ, ಕಮೆಂಟ್ ಮಾಡಿ, ಇನ್ನಷ್ಟು ಶೇರ್ ಮಾಡಿ. ಕೊನೆಯದಾಗಿ ಏನು ಹೇಳ್ತೀರಿ ನಮ್ಮ ವೀಕ್ಷಕರೊಟ್ಟಿಗೆ?
ಎಲ್ಲವೂ ಕೃಷಿ ಮಾಡಿ ಡ್ರ್ಯಾಗನ್ ಫ್ರೂಟ್ಸ್ ಬೆಳಿ.
ಹ್ಞೂ
ಯಾಕೆಂದರೆ ಅಡಿಕೆಗೆ ಕೊಳೆ ರೋಗ ಆಗಲಿ ಹಳದಿ ರೋಗ ಇರೋದಕ್ಕಿಂತ ಇದನ್ನು ಚಿಕ್ಕ ಮಟ್ಟದಲ್ಲಿ ಬೆಳಿ, ದೊಡ್ಡ ಮಟ್ಟ ಯಾವ ಬೆಳೆಯೋಕ್ಕೆ ಟ್ರೈ ಮಾಡಬೇಡಿ.
ಹ್ಞೂ
ಯಾಕೆಂದರೆ ಬೆಳೆ ಬೆಳಿಬೋದು, ಅದು ಮಾರ್ಕೆಟಿಂಗ್ ತಾಕತ್ತಿದ್ದವು ಮಾತ್ರ ಬೆಳಿಬೇಕು.
ಹ್ಞೂ
ಮಾರ್ಕೆಟಿಂಗೇ ಇದು ಟಫ್ ಕೆಲಸ. ಯಾಕೆಂದರೆ ನಾವು ಬೆಳೆದ ನಾನೇ ಸ್ವಂತ ಮಾರ್ಕೆಟ್ ಮಾಡೋದ್ರಿಂದ ನಾನು ಇದನ್ನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನಿಮಗೆ ಸ್ವಂತ ಮಾರ್ಕೆಟ್ ಮಾಡುವ ಇದಿದ್ದರೆ ಮಾತ್ರ ಇದನ್ನು ಮಾಡಬೇಕು. ಅದು ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿ ಅದನ್ನೇ ಮತ್ತೆ ಡೆವಲಪ್ ಮಾಡ್ತಾ ಹೋಗಬೇಕು. ಸ್ಟಾರ್ಟಿಂಗ್ ಮಾಡುವಾಗ ಸಣ್ಣ ಮಟ್ಟದಲ್ಲಿ ಮಾಡಬೇಕು.
ಎಸ್
ಜಾಸ್ತಿ ನಿಮಗೆ ಎಕರೆ ಗಟ್ಟಲೆ ಮಾಡ್ತೀನಿ ಅಂತ ಯಾವ ಟ್ರೈ ಮಾಡಬೇಡಿ. ಯಾಕೆಂದರೆ ನಮ್ಮ ವೆದರಿಗೆ ಇದು ಇಲ್ಲಿ ಲೋಕಲ್ ಮಾರ್ಕೆಟಿಂಗ್ ಇಲ್ಲ ಇದಕ್ಕೆ. ಯಾಕೆಂದರೆ ಇದಕ್ಕೆ ಸಹಕಾರ ಸಂಘ ಗೌರ್ಮೆಂಟು ಅಂತ ಇದಕ್ಕೆ ಮಾರ್ಕೆಟಿಂಗ್ ಮಾಡಿದರೂ ಆಗ್ಬೋದು. ನಾವು ಇದಕ್ಕೆ ಮಾರ್ಕೆಟ್ ಇಲ್ಲ ಕಾರಣ ಸ್ವತಃ ನಾವೇ ಮಾರ್ಕೆಟ್ ಮಾಡುವ ಸ್ಥಿತಿಯಲ್ಲಿ ಇದ್ದೀವಿ ಈಗ.
ಎಸ್ ಬಹುಶಃ ನಮ್ಮ ಸೊಸೈಟಿಗಳು ಕೂಡ ಇದಕ್ಕೆ ಹೆಚ್ಚು ಗಮನವನ್ನು ಈ ಕಡೆ ಕೊಡಬಹುದು.
ಹೌದೌದು. ಈಗ ಕ್ಯಾಂಪ್ಕೋದವರೆಲ್ಲ ಈ ಥರ ಅಡಿಕೆಗೆ ಹೇಗೆ ಯಾವ ಥರ ಅಡಿಕೆಯಲ್ಲಿ ತಿನ್ನೋಕ್ಕೆ ಯೋಗ್ಯ, ಖಾಲಿ ತಂಬಾಕು ಬೆಳೆಗೆ ಮಾರ್ಕೆಟಿಂಗ್ ಚೆನ್ನಾಗಿದೆ. ಬಟ್ ಇದು ತಿನ್ನುವ ಆರೋಗ್ಯಕ್ಕೆ ಉತ್ತಮ ಹಣ್ಣು ಅಂದಾಗ ಇದಕ್ಕೆ ಮಾರ್ಕೆಟಿಂಗ್ ವ್ಯವಸ್ಥೆ ಇಲ್ಲ ಇಲ್ಲಿ.
ಹ್ಞೂ ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಇದು ಬಳ್ಪ ಗ್ರಾಮದ ಕೊರಪ್ಪಣೆ ವಿಷ್ಣುಮಂಗಲದಲ್ಲಿರುವಂಥ ಈ ಒಂದು ಡ್ರ್ಯಾಗನ್ ಫ್ರೂಟ್ ತೋಟದ ದೃಶ್ಯಾವಳಿಗಳು ಮತ್ತು ಅವರು ನಮ್ಮ ಕೃಷಿಕರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಮತ್ತೊಮ್ಮೆ ನಮ್ಮ ಈ ಸ್ಟೋರಿಯನ್ನು ನೋಡಿ ನಿಮಗೂ ಕೂಡ ಪ್ರಯೋಜನ ಆಗಲಿ ಎನ್ನುವುದು ನಮ್ಮ ಆಶಯ. ಬಳ್ಪ ಗ್ರಾಮದ ಅವರ ಡ್ರ್ಯಾಗನ್ ಫ್ರೂಟ್ ತೋಟದಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಡ್ಕ, ಸುದ್ದಿ ಬಳಗದ ಈಶ್ವರ ವಾರಣಾಸಿ, ಕುಶಾಂತ್ ಕೊರತೆಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.